People to People Health Foundation ವತಿಯಿಂದ ಮಹಿಳಾ ಕ್ಷೇಮ ತಪಾಸಣೆ ಶಿಬಿರ. ಸಿರವಾರ ತಾಲೂಕಿನ ಕವಿತಾಳ ಪಟ್ಟಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪಿಪಿಎಚ್ಎಫ್ ಹೆಲ್ತ್ ಕೇರ್ ಫೌಂಡೇಶನ್ ವತಿಯಿಂದ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಗ್ರಾಮದ ಮುಖಂಡರಾದ ಚಾಂದ್ ಪಾಷಾ ಉದ್ಘಾಟನೆ ಮಾಡಿದರು. People to People Health Foundation G Health Care ಸಂಸ್ಥೆ ವತಿಯಿಂದ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರ ಕವಿತಾಳ ಸಂಯುಕ್ತಾಶ್ರಯದಲ್ಲಿ ಮಹಿಳಾ ಕ್ಷೇಮ ತಪಾಸಣೆಯಲ್ಲಿ ಕಣ್ಣು, ಹಲ್ಲು, ಬಿಪಿ, ಶುಗರ್ ಮತ್ತು ಎಚ್ಬಿ ಪರೀಕ್ಷೆಯನ್ನ ಹಾಗೂ ಮಹಿಳೆಯರಿಗೆ ಪೌಷ್ಟಿಕಾಹಾರದ ಕುರಿತು ಅರಿವು ಕಾರ್ಯಕ್ರಮವನ್ನು ಬುಧವಾರ ಹಮ್ಮಿಕೊಂಡಿದ್ದರು. ನಮ್ಮ ಸಂಸ್ಥೆಯ ಉದ್ದೇಶವು ಗ್ರಾಮೀಣ ಮಹಿಳೆಯರಿಗೆ ಶೇಕಡ 70ರಷ್ಟು ಆದ್ಯತೆ ನೀಡುವುದರ ಮೂಲಕ ಸೇವೆಯನ್ನ ನೀಡುವುದಾಗಿದೆ. ಹಿರಿಯ ನಾಗರಿಕರಿಗೆ ಬಿಪಿ, ಶುಗರ್, ಹಲ್ಲು ನೋವು, ಕಣ್ಣು ಪರೀಕ್ಷೆ, ಚರ್ಮ ರೋಗಿಗಳಿಗೆ ತಜ್ಞ ವೈದ್ಯರಿಂದ ಚಿಕಿತ್ಸೆ ಕೊಡಿಸುವುದರ ಜೊತೆಗೆ ಗರ್ಭಿಣಿ ಮಹಿಳೆಯರಿಗೆ ಉತ್ತಮ ಆರೋಗ್ಯ ದೃಷ್ಟಿಯಿಂದ ತಜ್ಞ ವೈದ್ಯರಿಂದ ನೇತ್ರ, ದಂತ ತಪಾಸಣೆ ಮತ್ತು ಸ್ತ್ರೀರೋಗ ತಜ್ಞರಿಂದ ಮಹಿಳೆಯರ ಆರೋಗ್ಯ ಕುರಿತು ತಪಾಸಣೆ ಮಾಡಿ ಚಿಕಿತ್ಸೆ ನೀಡುತ್ತಿದ್ದೇವೆ. ಹೆಚ್ಚಿನ ಚಿಕಿತ್ಸೆಯ ಅಗತ್ಯವಿದ್ದಲ್ಲಿ ರಿಮ್ಸ್ ಮತ್ತು ನವೋದಯ ಆಸ್ಪತ್ರೆಗೆ ಕಳುಹಿಸುತ್ತಿದ್ದೇವೆ ಎಂದು ಪ್ರಾಣ ಪಿಪಿಎಚ್ಎಫ್ ಜಿ ಹೆಲ್ತ್ ಕೇರ್ ಸಂಸ್ಥೆಯ ವ್ಯವಸ್ಥಾಪಕರಾದ ಮಲೈಕಾ ಅಮೀನ್ ಹೇಳಿದರು.
ಸೊ ಈ ಕಾರ್ಯಕ್ರಮ ಮುಖ್ಯವಾಗಿ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಒಂದೇ ಕಡೆ ಎಲ್ಲ ಸರ್ವಿಸ್ಗಳು ಮಹಿಳೆಯರಿಗೆ ಸಿಗಲಿ ಅಂತ ಒಂದು ಉದ್ದೇಶಕ್ಕೆ ಮಾಡ್ತಾ ಇದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಇಷ್ಟು ಜನ ಆಗಮಿಸಿ ಈ ಕಾರ್ಯಕ್ರಮವನ್ನು ಸಕ್ಸಸ್ಗೊಳಿಸ್ತಾರೆ ಅಂತ ಹೇಳಿ ನಾನು ನಂಬಿ, ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಾನು ಹೃದಯಪೂರ್ವಕವಾಗಿ ನಾನು ಸಂಸ್ಥೆಯ ವತಿಯಿಂದ ಈ ಸಿಬ್ಬಂದಿಗಳಿಗೆ ಮತ್ತೆ ಅಧ್ಯಕ್ಷರಿಗೆ ಮತ್ತೆ ಡಾಕ್ಟರ್ಸ್ ಎಲ್ಲರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಏನೇನು ಚಿಕಿತ್ಸೆ ದೊರೀತಾವೆ ಮೇಡಮ್?
ಇಲ್ಲಿ ಸರ್, I checkup ಇದೆ ಸರ್ ಆಲ್ರೆಡಿ. ಆಮೇಲೆ ಡೆಂಟಲ್ ಚೆಕಪ್ ಇದೆ. ಗೈನಿಕ್ ಬರ್ತಾ ಇದ್ದಾರೆ ಮಹಿಳಾ ಚೆಕಪ್ಗೆ. ಜೊತೆಗೆ ಮೆಂಟಲ್ ಹೆಲ್ತ್ ಕೌನ್ಸಿಲಿಂಗ್ ಆಗ್ತಾ ಇದೆ. ನ್ಯೂಟ್ರಿಷನ್ ಬಗ್ಗೆ ಮಾಹಿತಿ ಇದೆ. ಆಮೇಲೆ ಎನ್ಸಿಡಿದು ಬಿಪಿ, ಶುಗರ್ ಟೆಸ್ಟ್ ಆಗ್ತಾ ಇದೆ. ನಾರ್ಮಲ್ ಆಗಿ ಉಳಿದಿದ್ದೇನಿರ್ತದೆ ಕಂಟಿನ್ಯೂ ಇರ್ತದೆ.
ನಂತರ ಗ್ರಾಮೀಣ ಪ್ರದೇಶದ ಜನರಿಗೆ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಚರ್ಮದ ಕಾಯಿಲೆ, ಕಣ್ಣಿನ ತಪಾಸಣೆ, ಹಲ್ಲು ತಪಾಸಣೆ ಮತ್ತು ಆರೋಗ್ಯ ತಪಾಸಣೆಯ ಜೊತೆಗೆ ಪೌಷ್ಟಿಕಾಹಾರ ಸೇವನೆಯ ಮಹತ್ವ ಕುರಿತು ಮಾಹಿತಿಯನ್ನ ನೀಡಲಾಯಿತು ಹಾಗೂ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮೆ ಯೋಜನೆಗೆ ನೋಂದಣಿ ಮಾಡಲಾಯಿತು. ಕಾರ್ಯಕ್ರಮ ಬಳಿಕ ನಂತರ ಮಹಿಳೆಯರಿಗೆ ಮೆಹಂದಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಅರುಣಾ ಮಾಲಿಪಾಟೀಲ್, ಡಾಕ್ಟರ್ ಪ್ರವೀಣ್ ಕುಮಾರ್, ಡಾಕ್ಟರ್ ತಬ್ಸುಮ್ ನಾರಾ, ಡಾಕ್ಟರ್ ಮಲ್ಲನಗೌಡ, ಸಿಬ್ಬಂದಿ ಪ್ರದೀಪ್ ಕುಮಾರ್, ಬಾಲಪ್ಪ ನಾಯ್ಕ್, ಗ್ರಾಮದ ಮುಖಂಡರಾದ ಸುರೇಶ್ ರೆಡ್ಡಿ, ತಿಪ್ಪಯ್ಯ ಸ್ವಾಮಿ, ಮೌನೇಶ್ ಪೂಜಾರಿ, ಮಹಂತೇಶ್, ಪ್ರಭುಲಿಂಗ, ಬಶೀರ್, ಸೌಭಾಗ್ಯ, ಕೃಷ್ಣವೇಣಿ, ಸುಮಿತ್ರಾ, ಆಂಜಿನಮ್ಮ, ಮುತ್ತಣ್ಣ ಮತ್ತು ಸಲ್ಮಾ ಸೇರಿದಂತೆ ಇನ್ನಿತರರು ಇದ್ದರು.